ಮಾಧ್ಯಮದ ಎಲ್ಲ ಸ್ನೇಹಿತರೆ, ಇವತ್ತು ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಮತ್ತೆ ಕರ್ನಾಟಕದಲ್ಲೂ ಕೂಡ ರಾಜ್ಯ ಮಟ್ಟದ ಸಪ್ ಸಹಕಾರ ಸಪ್ತಾಹವನ್ನು ಆಚರಣೆ ಮಾಡ್ತಕ್ಕಂಥ ಪೂರ್ವಭಾವಿ ಸಭೆಯಲ್ಲಿ ನಾನು ಸಹಕಾರಿ ಸಚಿವನಾಗಿ ಮತ್ತು ಮುಖ್ಯಮಂತ್ರಿಯಾಗಿ ಭಾಗವಹಿಸಿದ್ದೆ. ಎಲ್ಲ ಸಹಕಾರಿಗಳು ಕೂಡ, ರಾಜ್ಯದ ಎಲ್ಲ ಸಹಕಾರಿಗಳು ಕೂಡ ಭಾಗವಹಿಸಿದ್ರು. ಈ ಸಭೆಯಲ್ಲಿ ತೀರ್ಮಾನ ಮಾಡಿರ್ತಕ್ಕಂಥದ್ದು ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರ ಸಪ್ತಾಹವನ್ನು, ಆಮೇಲೆ ರಾಜ್ಯ ಮಟ್ಟದ ಸಪ್ತಾಹವನ್ನು ನೆಹರೂರವರ ಜಯಂತಿ ಹದಿನಾಲ್ಕನೇ ತಾರೀಕು ಉದ್ಘಾಟನಾ ಸಮಾರಂಭವನ್ನು ಬೆಂಗಳೂರಿನಲ್ಲಿ ಮಾಡೋದು ಅಂತೇಳಿ ತೀರ್ಮಾನ ಆಗಿದೆ. ಪ್ರತಿ ವರ್ಷ ಈ ಸಪ್ತಾಹವನ್ನು ಆಚರಣೆ ಮಾಡ್ತಾ ಬಂದಿದ್ದೀವಿ. ಇದು ಎಪ್ಪತ್ತೆರಡನೇ ಸಪ್ತಾಹ. ಬೆಂಗಳೂರಿನಲ್ಲಿ ಹನ್ನೆರಡು ಗಂಟೆಗೆ
ಅರಮನೆ ಮೈದಾನ, ಅರಮನೆ ಮೈದಾನ.
ಅರಮನೆ ಮೈದಾನದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ನಾನು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ, ಸಹಕಾರ ಸಚಿವನಾಗಿ ಉದ್ಘಾಟನೆಯನ್ನು ಮಾಡ್ತಾ ಇದ್ದೇನೆ. ಹದಿನೈದನೇ ತಾರೀಕು ರಾಯಚೂರಿನಲ್ಲಿ ನಡೀತದೆ. ಹದಿನಾರನೇ ತಾರೀಕು ಮಂಗಳೂರಿನಲ್ಲಿ ನಡೀತದೆ. ಹದಿನೇಳನೇ ತಾರೀಕು ಹಾವೇರಿನಲ್ಲಿ, ಹದಿನೆಂಟನೇ ತಾರೀಕು ಹೊಸಪೇಟೆನಲ್ಲಿ, ಹತ್ತೊಂಬತ್ತನೇ ತಾರೀಕು ಕೊಪ್ಪಳದಲ್ಲಿ, ಸಮಾರೋಪ ಸಮಾರಂಭ, ಈ ಸಪ್ತಾಹದ ಸಮಾರೋಪ ಸಮಾರಂಭ ಇಪ್ಪತ್ತನೇ ತಾರೀಕು ಚಾಮರಾಜನಗರದಲ್ಲಿ ನಡೀತಾ ಇದೆ. ನಾನು ಚಾಮರಾಜನಗರ ಜಿಲ್ಲೆ ಮತ್ತು ಚಾಮರಾಜನಗರ ಈ ಸಮಾರೋಪ ಸಮಾರಂಭದಲ್ಲೂ ಕೂಡ ಭಾಗವಹಿಸ್ತಾ ಇದ್ದೇನೆ. ಅದರ ಉದ್ಘಾಟನೆಯನ್ನು ಕೂಡ ನಾನೇ ಮಾಡ್ತೀನಿ. ಆಮೇಲೆ ಬೇರೆ ಬೇರೆ ಅನೇಕ ವಿಚಾರಗಳು ಚರ್ಚೆಯಾಗಿದ್ದಾವೆ. ಅದರಲ್ಲಿ ಪ್ರಮುಖವಾದದ್ದು, ಪ್ರತಿ ವರ್ಷ ಸಹಕಾರಿ ರತ್ನ ಪ್ರದಾನ ಮಾಡ್ತಾ ಇದ್ದೀವಿ.
ಪ್ರಶಸ್ತಿ
ಸಹಕಾರ ರತ್ನ.
ಆ ಸಹಕಾರಿ
ಪ್ರಶಸ್ತಿ ಪ್ರದಾನ ಪ್ರಶಸ್ತಿ
ಸಹಕಾರ ರತ್ನ. ಸಹಕಾರ ರತ್ನ ಪ್ರಶಸ್ತಿ
ಸಹಕಾರ ರತ್ನ
ರತ್ನ ಪ್ರಶಸ್ತಿ
ಪ್ರಶಸ್ತಿ ಪ್ರದಾನ.
ಪ್ರಶಸ್ತಿ ಪ್ರದಾನ
ಹ್ಮ್.
ಅದು ಮೊದಲನೇ ದಿನನೇ ನಡೀತದೆ. ಅದನ್ನು ಎಲ್ಲ ಸದಸ್ಯರುಗಳು ಕೂಡ ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಕೆಲವೇ ದಿನಗಳಲ್ಲಿ ನಾನು ಅದನ್ನು ಯಾರಿಗೆ ಕೊಡಬೇಕು ಅಂತಕ್ಕಂಥದ್ದನ್ನು
ಫೈನಲ್.
ಮಹಾಮಂಡಲದ ಅಧ್ಯಕ್ಷರ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೇನೆ. ನೀನು ಹೇಳ್ಬೇಕಾ?
ಅಷ್ಟು.
ಸಹಕಾರ ಚಳವಳಿ ಬಲಗೊಳಿಸೋದ್ರ ಸಲುವಾಗಿ ಚರ್ಚೆ ಆಯಿತು.
ಹಾಂ, ಈ ಸಹಕಾರ ಚಳುವಳಿ ಬಲವರ್ಧನೆ ಮಾಡಲಿಕ್ಕೆ ಅನೇಕ ವಿಚಾರಗಳನ್ನು ಚರ್ಚೆ ಆಯಿತು. ನಾನು ಎಲ್ಲ ವಿವರಗಳನ್ನು ಈಗ ಹೇಳಕ್ಕೆ ಹೋಗಲ್ಲ. ಚರ್ಚೆ ಆದಮೇಲೆ ಅಂತಿಮವಾಗಿ ಏಳು ದಿನಗಳು ಸಪ್ತಾಹ ಮಾಡಲಿಕ್ಕೆ ತೀರ್ಮಾನ ಮಾಡಲಾಯಿತು.
ಪ್ರಶಸ್ತಿ ಮಾನದಂಡ ಏನು?
ಹಾಂ
ಪ್ರಶಸ್ತಿಯ ಮಾನದಂಡ ಏನು?
ಸಹಕಾರಿ ಚಳವಳಿಯಲ್ಲಿ ಅವರ ಸೇವೆ.
ಕಮಿಟಿ ಇದೆ, ಕಮಿಟಿ ಕಮಿಟಿ ಇದೆ.
ಸಮಿತಿ ಕಮಿಟಿ ಈಗ ಸಹಕಾರ ಕ್ಷೇತ್ರದಲ್ಲಿ ಉತ್ತಮವಾಗಿ ಯಾರು ಕೆಲಸ ಮಾಡಿದ್ದಾರೆ, ಸಹಕಾರ ಸಹಕಾರಿಗಳಾಗಿ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ್ದಾರೆ, ರೈತರ ಪರವಾಗಿ ಜನರ ಪರವಾಗಿ ಕೆಲಸ ಮಾಡಿರ್ತಕ್ಕಂಥ ಸಹಕಾರಿಗಳನ್ನು ಗುರುತಿಸಿ ಅವರಿಗೆ ಸಹಕಾರ ರತ್ನ ಈ ಪ್ರಶಸ್ತಿಗಳನ್ನು ಕೊಡ್ತಕ್ಕಂಥದ್ದು ಮೊದಲಿಂದ ನಡ್ಕೊ ಬಂದಿರತಕ್ಕಂಥ ಪದ್ಧತಿ.
ಸಹಕಾರಿ ಚಳವಳಿಯಲ್ಲಿ ಅವರ ಸೇವೆ.
ಆ ಪದ್ಧತಿಯನ್ನು ಮುಂದುವರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಇದು ಫಸ್ಟ್, ಇದು ಇದು ಫಸ್ಟ್ ಇದು
ಇದು ಇದಕ್ಕೆ ಸಂಬಂಧಪಟ್ಟದ್ದು ಅದು.
ಇದಾಗ್ಲಪ್ಪ, ಇಷ್ಟೊಂದು ಅರ್ಜೆಂಟ್ ಅಲ್ಲ.
ಸಹಕಾರ ಸಹಕಾರ ಮುಖ್ಯ. ಇಲ್ಲ ಇಲ್ಲ
ಇಲ್ಲ ಇಲ್ಲ, ಇನ್ನೂ ಮುಂದೆ.
ಹಾಂ, ಈಗ ಬೇರೆ ವಿಚಾರಗಳನ್ನ ಬೇರೆ ಮಾತಾಡೋಣ. ಈಗ ಸಪ್ ಸಹಕಾರ ಸಪ್ತಾಹ ಅಷ್ಟಕ್ಕೆ ಸೀಮಿತಗೊಳಿಸೋಣ.
ಇಲ್ಲಿ ಸಹಕಾರ
ಇದು ಯಶಸ್ವಿ ಆಗ್ಲಿಕ್ಕೆ ಏನು ಮಾಡಬೇಕು ಅಂತ ಎಲ್ಲ ಹೇಳಿದ್ದಾರೆ.
ಮತ್ತು ಮಹಾಮಂಡಲ ಈ ಫೆಡರೇಷನ್ ಇದೆಯಲ್ಲ, ಫೆಡರೇಷನ್ ಅಧ್ಯಕ್ಷರು ಜಿ ಟಿ ದೇವೇಗೌಡರು, ಅವರ ಮಾರ್ಗದರ್ಶನದಲ್ಲಿ ಇದು ನಡೆಯೋದು.
first time chief minister, first time chief minister ಕರ್ನಾಟಕದಲ್ಲಿ ಸಹಕಾರ ಸಚಿವರು ನೀವೇ ಇದುವರೆಗೂ.
ಸಹಕಾರಿ ಇದೆ, ಸಹಕಾರಿ ಮಂಡಳಿ.
ಬಹುಶಃ ಇಡೀ
ದೇವರಾಜ ಅರಸು ಅವ್ರಿಗೆ ಇರಲಿಲ್ವಾ?
ಇಲ್ಲ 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 ಇಲ್ಲ
ಇತಿಹಾಸದಲ್ಲಿ ಯಾರೂ ಇಲ್ಲ.
ಯಾರು ಇಲ್ಲ.
ಇಲ್ಲ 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 ಮಹಾರಾಷ್ಟ್ರ ಕಂಪಲ್ಸರಿ, ಬಟ್ ಕರ್ನಾಟಕದಲ್ಲಿ ಆ ಥರ ಇಲ್ಲ. First time
Sharad Pawar compulsory.
ಅಲ್ಲ, ಇಲ್ಲಿ ನಂಬರ್ ಇಲ್ಲಿ ಮುಖ್ಯಮಂತ್ರಿಗಳು ಒಬ್ಬರೇ.
ಅಲ್ಲಿ ಶರದ್ ಪವಾರ್ ಇವರು ಇವರು ಒಬ್ಬರೇ ಶರದ್ ಪವಾರ್.
ಇಬ್ಬರೇ, ಒಬ್ಬರೇ ಒಬ್ಬರೇ ಒಬ್ಬರೇ.
ಇಲ್ಲ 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 ಯಾರೂ ಇಲ್ಲ, ಯಾರು
ಹಾ, ಆಕಸ್ಮಿಕವಾಗಿ ಆದದ್ದು. ನಾನು ಆಕಸ್ಮಿಕವಾಗಿ ರಾಜಣ್ಣವರು ಇಲ್ಲದೇ ಇದ್ದದ್ರಿಂದ ನಾನು ಅನಿವಾರ್ಯವಾಗಿ ಸಹಕಾರ ನನ್ನ ಈ ಇಲಾಖೆ ನನ್ನ ಹತ್ರನೇ ಇಟ್ಕೋಬೇಕಾದ್ರು.
ಬಟ್ ಅವರು ಇವತ್ತು ಹಾಲಿನ ಹಾಲಿನ ಇದಿದೆಯಲ್ಲ, ಹಾಲು ನಮ್ಮ ಕರ್ನಾಟಕದಲ್ಲಿ ಒಕ್ಕೂಟಗಳು, ಡೈರಿ ಡೈರಿನ ಒಕ್ಕೂಟಗಳು ಕೊಟ್ಟು ರಚನೆ ಮಾಡಿದ್ದು ಫಸ್ಟ್ ಇವರೇ, ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟ್ರಾಗಿ.
ಮಿನಿಸ್ಟರ್ ಆಗಿದ್ದಾಗ.
ಇವತ್ತು ಹಾಲು ಮಾರಾಟ ಆಗದೆ ನಷ್ಟ ಆಗದ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಗೆ ಎಲ್ಲ ಹಾಲು ಕೊಡ್ತಕ್ಕಂಥದ್ದು, ಮಾರಾಟ ಮಾಡಲಿಕ್ಕೆ ಬೇರೆ.
ಮೈಕ್ ಹಾಕೊಳ್ಳಿ, ಮೈಕ್ ಮೈಕ್ ಗೌಡ್ರೆ.
ರಾಜಣ್ಣ ಅವರು ಕ್ಯಾಬಿನೆಟ್ ಬರ್ತಾರೆ ಸರ್ ಸಹಕಾರ ಸಚಿವರಾಗಿ.
ಅದು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ಸರ್, ಸಹಕಾರಿ ಸಹಕಾರ ಇತ್ತೀಚಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ಏನು ಆ, ಆ ಒಂದು ಇಲಾಖೆನ ಮಧ್ಯೆ ತೆಗೆದುಕೊಂಡ್ಮೇಲೆ ಅನುದಾನ ಕೊರತೆ ಇರ್ಬೋದು ಮತ್ತೆ ಬೇರೆ ಬೇರೆ ಸಮಸ್ಯೆಗಳು ಇರುತ್ತೆ. ಅದನ್ನ ಯಾವ ತರ ಅಡ್ರೆಸ್ ಮಾಡ್ಲಿಕ್ಕೆ ಹೋಗ್ತೀರಿ?
ಯಾವ ಅನುದಾನ ಕೊರತೆ?
ಸಹಕಾರ ಈ ಒಂದು ಇಲಾಖೆ ಮತ್ತು ಸ- ಸಂಘ ಸಂಸ್ಥೆಗಳು.
ಅದೆಲ್ಲ ಪರಿಶೀಲನೆ ಮಾಡ್ತೀವಿ. ಯಾವುದನ್ನು ಮಾಡೋಕ್ಕಾಗತ್ತೆ ಅದನ್ನು ಮಾಡ್ತೀವಿ, ಯಾವುದನ್ನು ಮಾಡೋಕ್ಕಾಗಲ್ಲ ಅದನ್ನು ಮಾಡೋಕ್ಕಾಗಲ್ಲ.
ಅವ್ರು ಯಾವ ಅವ್ರು ಯಾವ ಅನುದಾನ ಕೊಡೋದಿಲ್ಲ ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರದಿಂದ ಯಾವುದೂ ಅನುದಾನ ಬರಲ್ಲ. Because ಸಹಕಾರ ಇದೆಯಲ್ಲ ಇಲಾಖೆ, ಇದು ಸ್ಟೇಟ್ ಲಿಸ್ಟಲ್ಲಿ ಬರೋದು. ಸ್ಟೇಟ್ ಲಿಸ್ಟ್ ಅಂತ ಇದೆಯಲ್ಲ, state list, central list, concurrent list, ಅದ್ರಲ್ಲಿ ಬರೋದು ಕಾನ್ಸ್ಟಿಟ್ಯೂಷನಲ್ಲಿ.
ಅವ್ರು ಇಂಟರ್ಫಿಯರ್ ಮಾಡಬಾರ್ದಿತ್ತು, ಅವ್ರ ಇಂಟರ್ಫಿಯರೆನ್ಸು ಶುರು ಆಗಿದೆ.
ಹಾಂ, ಆ್ಯಕ್ಚುಲಿ ಇದು ಸ್ಟೇಟ್ ಸಬ್ಜೆಕ್ಟು. ಸಹಕಾರ ಇದೆಯಲ್ಲ, ಸ್ಟೇಟ್ ಸಬ್ಜೆಕ್ಟ್. ಕೇಂದ್ರ ಸರ್ಕಾರ ಇದರಲ್ಲಿ ಇಂಟರ್ಫಿಯರ್ ಆಗೋಕ್ಕೆ ಬರಲ್ಲ.
A P M C A P M C ಥರ A P M C
ಹ್ಞೂ ಹ್ಞೂ A P M ಸಿನಲ್ಲಿ ಮಾಡಿದ್ರಲ್ಲ, ಅದನ್ನು ಮಾಡೋಕ್ಕೆ ಬರಲ್ಲ ಹಿಂಗೆ.
ಓಕೆ, thanks ಹೇಳಿ.
Thank you.
ನಮ್ಮ ಕ ಕರ್ನಾಟಕನ ಸಾಮಾಜಿಕ ನ್ಯಾಯ ಸಹಕಾರ ಕ್ಷೇತ್ರದಲ್ಲಿ ಬರುವಂಗೆ ಕಾನೂನನ್ನು ತಿದ್ದುಪಡಿ ಮಾಡಿದ್ದೀವಿ ನಾವು ಮೊನ್ನೆ.
ಹಾಂ
ಸರ್, ಕೆ ಎಂ ಎಫ್ ಎಲೆಕ್ಷನ್ ಎಲ್ಲಿಗೆ ಬಂತು ಸರ್? ಕೆ ಎಂ ಎಫ್ ಎಲೆಕ್ಷನ್ ನಡೆದಿಲ್ಲ.
ಹಾಂ
ಅಧ್ಯಕ್ಷ ಗಾದಿ ಕೆ ಎಂ ಎಫ್
ಹಾಂ
ಅದು ಇನ್ನೂ ಎಲೆಕ್ಷನ್ ನಡೆದಿಲ್ಲ.
ಇಲ್ಲ, ಮಾಡ್ತೀವಿ ಇದನ್ನು. ಯಾವ್ಯಾವ್ದು ಅಧ್ಯಕ್ಷ ನಡೆದಿಲ್ಲ ಅದನ್ನೆಲ್ಲ ಮಾಡ್ತೀವಿ.
ಡೆಲಿಗೇಟ್
ಸರ್, ಯತೀಂದ್ರ ಅವರು ಮಾಡಿರುವಂತ ಮಾತು ರಾಜ್ಯ ರಾಜಕಾರಣ ದೊಡ್ಡ ಮಟ್ಟದಲ್ಲಿ ಚರ್ಚೆ.
ಓನ್ಲಿ ಓನ್ಲಿ ಕೋಪರೇಷನ್ ಅಪ್ಪ.
ಈ ಯತೀಂದ್ರನ ತಿರುಚಿ ಮಾಡಿದ್ರೆ ಏನಂತ ಹೇಳಿ ನಾನು ಕೇಳಿದೆ, ಸೈದ್ಧಾಂತಿಕವಾಗಿ ಮಾತಾಡಿದ್ದೀನಿ ಅಂತ ಹೇಳ್ದ. ಸಿ I I I C Yathindra ಕೇಳಿದೆ ನಾನು, ನೀನು ಏನಂತ ಹೇಳಿದ್ಯಾ ಅಂತ.
ಅಧಿಕಾರ ಶಿಷ್ಟಾಚಾರ ಅಲ್ಲ sir.
ಅದು ಹೇಳಿದಾಗ ಯತೀಂದ್ರ ಹೇಳದ್ದು ಸೈದ್ಧಾಂತಿಕವಾಗಿ ಮಾತ್ರ ಮಾತಾಡಿದ್ದೀನಿ, ಇಂಥವರೇ ಮುಂದಿನ ಮುಂದೆ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿಲ್ಲ ಅಂತ ಹೇಳೋದು.
ಲೋಕಾಭಿ
ಮಾತಾ ಹೇಳುವಂತ
ಆ
ಲೋಕಾಭಿರಾಮ.
ಅವಶ್ಯಕತೆ ಏನಿದೆ ಸರ್?
ಹಾ
ಆ ಮಾತು ಹೇಳುವಂತ ಅವಶ್ಯಕತೆ ಏನಿತ್ತು ಇಷ್ಟೆಲ್ಲ ಗೊಂದಲಗಳ ನಡುವೆ ಅಂತ ಹೇಳಿಕೆ ಕೊಡೋದ್ರ ಮೂಲಕ?
ಈಗ ನೀವು ಸುಮ್ಮನೆ ಇರೋದಿಲ್ವಲ್ಲ, ಹಿಂಗೆ ಕೇಳ್ತಿರಲ್ಲ ಈಗ, ಬೇಡ ಅಂದ್ರು ಈಗ ಕೇಳ್ತಿರಲ್ಲ, ಹಂಗೆ ಹಂಗೆ ಕೇಳಿದಿರಿ, ಯಾರೋ ಪ್ರಶ್ನೆಗಳು ಕೇಳಿದಿರಿ.
ಸರ್, ಸ್ಟೇಜಲ್ಲಿ ಮಾತಾಡೋದು ಸರ್ ಅದು.
ಏಯ್ ಕೇಳಪ್ಪ ಇಲ್ಲಿ, ಕೇಳ ಇಲ್ಲಿ.
ಸರ್ ಅದು.
ಈಗ ನಾವು ಸಹಕಾರ ಸಪ್ತಾಹದ ಬಗ್ಗೆ ಮಾತಾಡಕ್ ಕರೆದಿರೋದು. ನೀನು ಯತೀಂದ್ರನ್ಗೆ ಹೇಳಿದ್ರೆ ಹೇಳಿದ್ರು ಹಿಂಗೆ ಅಲ್ಲಿ ಯಾರೋ ಪ್ರಶ್ನೆ ಕೇಳಿರ್ತಾರೆ, ನೀನ್ ಕೇಳಿಲ್ದೇ ಇರ್ಬೋದು, ಅಲ್ಲಿ ಕೇಳಿರ್ತಾರೆ.
ಆಯ್ತು.
ಆಯ್ತು ನಡಿ.